ಎಲ್ಲ ನನ್ನ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಮಾತೆಯರೇ, ಯಾವಾಗ ಈ ಕಾಂಗ್ರೆಸ್ ಸರ್ಕಾರಕ್ಕೆ ವಿನಾಶಕಾಲ ಬುದ್ಧಿ ಬಂತೋ ಆವತ್ತು ಈ ಸರ್ಕಾರ ಅವನತಿಯೆಡೆಗೆ ಹೋಗ್ತಾ ಇದೆ. ಇದರ ನೇತೃತ್ವವನ್ನು ಸಿದ್ದರಾಮಯ್ಯನವರು ವಹಿಸಿರ್ತಕ್ಕಂಥದ್ದು ಅತಿಶಯೋಕ್ತಿ ಏನಲ್ಲ. ಯಾಕೆಂದರೆ ಅವ್ರಿಗೆ ಹಿಂದುತ್ವ, ಹಿಂದೂ ಅಂತಂದರೆ ಅಸಡ್ಡೆ. ಅದರ ಒಂದು ಪ್ರತೀಕವಾಗಿ ಏನು ಕೇಂದ್ರದಲ್ಲಿ ಕಾಂಗ್ರೆಸ್ನ ಮಹಾನ್ ಮಹಾನ್ ನಾಯಕರುಗಳು ಇದರಿಂದ ಇದ್ದಾರೆ, ಅದೆಲ್ಲವೂ ಹೊರಗಡೆ ಬರಬೇಕು. ಬಂದಾಗ ಇವರ ಸಂಪೂರ್ಣ ಕಾಂಗ್ರೆಸ್ ಇಡೀ ದೇಶದಲ್ಲೇ ಬೆತ್ತಲೆ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ, ಸಂಶಯ ಇಲ್ಲ. ಸನಾತನ ಧರ್ಮ, ಹಿಂದೂ ಧರ್ಮವನ್ನು ಈ ರೀತಿ ಅವಹೇಳನಕಾರಿಯಾಗಿ ಇವತ್ತು ಧರ್ಮಸ್ಥಳದ ಮೇಲೆ ಕಣ್ಣಿಟ್ಟಿದ್ದಾರೆ. ಮುಂದೆ ನಮ್ಮ ಮಹಾ ಮಹಾ ಪವಿತ್ರ ಕ್ಷೇತ್ರಗಳಿದೆ. ಮಲೆ ಮಹದೇಶ್ವರ ಬೆಟ್ಟ ಇದೆ, ನಂಜನಗೂಡು ನಂಜುಂಡೇಶ್ವರ ಇದ್ದಾನೆ, ಚಾಮುಂಡೇಶ್ವರಿ ಇದ್ದಾರೆ. ಈ ರೀತಿ ಇವರು ಎಲ್ಲದಕ್ಕೂ ಷಡ್ಯಂತ್ರದ ಮೂಲಕವಾಗಿ ಇವರು ಮತ್ತೆ ಇವರು ಈ ರೀತಿ ಇವರ ಕರಾಳವಾದಂಥ ಒಂದು ಬೀಭತ್ಸವಾದಂಥ ಒಂದು ಕೆಟ್ಟ ಒಂದು ಧರ್ಮದ ವಿರುದ್ಧವನ್ನು ಇವರು ಹೂಡುವಂಥ ಷಡ್ಯಂತ್ರ ಇದರಿಂದ ಇದೆ. ನಾವೆಲ್ಲ ಹಿಂದೂಗಳು ಎಚ್ಚೆತ್ಕೋಬೇಕು. ಈ ಕಾಂಗ್ರೆಸ್ ಸರ್ಕಾರ ಇಂಥ ಒಂದು ಕೇವಲ ಒಂದು ವರ್ಗದ ಅಲ್ಪಸಂಖ್ಯಾತರ ಓಲೈಕೆಗೋಸ್ಕರವಾಗಿ ಯಾವ ಒಂದು ತಾಳ್ಮೆ ಮತ್ತು ಸಹಿಷ್ಣುತೆಗೆ ಹೆಸರಾಗಿರ್ತಕ್ಕಂಥ ಹಿಂದೂ ಧರ್ಮದ ಮೇಲೆ ಮಾತ್ರ ಯಾಕೆ ನೀವು ಈ ರೀತಿ ಪ್ರಹಾರವನ್ನು ಮಾಡ್ತಾ ಇದ್ದಾರೆ? ಇದಕ್ಕೆ ನಮ್ಮ ಖಂಡನೆ ಇದೆ. ನೀವು ಇದೇ ರೀತಿ ಹೋದ್ರೆ ನಿಮಗೆ ತಕ್ಕ ಶಾಸ್ತಿಯನ್ನು ಇಡೀ ದೇಶದ, ಇಡೀ ರಾಜ್ಯದ ಎಲ್ಲ ಸನಾತನ ಧರ್ಮ ಹಿಂದೂಗಳು ಸಹ ಕಲಿಸ್ತಾರೆ ಅಂತ ನಾನು ಈ